ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇನ್ನು ನಿನ್ನೆ ವ್ಲಾಗಲ್ಲಿ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಊರಿಗೆ ಹೋಗಿದ್ದೆ ಅಂತ ಹೇಳಿದ್ದೆ. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊತಾ ಇರೋದು ಹಬ್ಬ ಯಾವ ರೀತಿ ಮಾಡಿದೆ ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ 3 ಗಂಟೆ ಸುಮಾರಿಗೆ ಎದ್ದಿದ್ದೆ, 3:10 ಆಗಿತ್ತು. ಆವಾಗ ಎದ್ದು ಬೆಳಗಿನ ಜಾವ, ನೈಟ್ ಅಂತೂ ಯಾರೂ ಅಂದ್ಕೋಬೇಡಿ ದಯವಿಟ್ಟು, ನೈಟ್ ಹೊತ್ತು ನಾನು ಮಾಡ್ತೀನಿ ಅಂದರೆ ಮಕ್ಕಳು ನಾನು ಮಲ್ಗೋವರೆಗೂ ಅವರು ಕೂಡ ಮಲ್ಕೊಳ್ಳಲ್ಲ. ಹಾಗಾಗಿ ಅವ್ರನ್ನೆಲ್ಲ ಮಲಗಿಸಿ ನಾನು 3 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ. ಒಂದು 5-10 ನಿಮಿಷ ಹೆಚ್ಚು ಕಮ್ಮಿ ಆಯಿತು ಎದ್ದೇಳೋಷ್ಟರಲ್ಲಿ. ಎದ್ದು ಈ ರೀತಿ ಎಲ್ಲನೂ ಮನೆ ಮುಂದೆ ಫಸ್ಟು ಎಲ್ಲ ಕಸ ಹೊಡೆದು ನೀರೆಲ್ಲ ಹಾಕಿ ಆಮೇಲೆ ಈ ರೀತಿ ರಂಗೋಲಿನ ಇಟ್ಟಿದ್ದೀನಿ. ಇನ್ನು ನಾನು ಶೂಟ್ ಮಾಡಿಕೊಂಡು ಮಾಡಬೇಕು ಅಂತಂದರೆ ತುಂಬಾ ರಿಸ್ಕ್ ಆಗ್ತಾಯಿತ್ತು. ಮೊಬೈಲ್ ಕೂಡ ಚಾರ್ಜಿಂಗ್ ಹಾಕಿದ್ದೆ. ಅದಾದಮೇಲೆ ಇವಾಗ ಎಲ್ಲ ಮನೆ ಮುಂದೆಲ್ಲ ಗುಡಿಸಿ ಎಲ್ಲ ರಂಗೋಲಿ ಇಟ್ಟು ನೆಕ್ಸ್ಟು ನಾನಿಲ್ಲಿ ಸುತ್ತಮುತ್ತ ತೋರಿಸ್ತಾ ಇದ್ದೀನಿ ವೀಡಿಯೋನ, ನಮ್ಮ ಮನೆ ಮುಂದೆ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಹಿಂದಿನ ಬ್ಲಾಗ್ಗಳಲ್ಲೆಲ್ಲನೂ ಶೇರ್ ಮಾಡಿದ್ದೀನಿ, ಬಟ್ ಇರಲಿ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಬೆಳಗಿನ ಜಾವ 3 ಗಂಟೇಲಿ ಮನೆ ಮುಂದೆ ವಾತಾವರಣ, ಅಂದರೆ ಸುಮಾರು 4 ಗಂಟೆ ಆಗಿತ್ತು ನಾನು ಈ ರಂಗೋಲಿ ಎಲ್ಲ ಬಿಡಿಸಿ. 4 ಗಂಟೆಗಿಂತ ಇನ್ನೂ ಮುಂಚೆನೇ ಒಂದು 3:45 ಆಗಿತ್ತು. ಒಂದು ಮುಕ್ಕಾಲು ಗಂಟೆ ತೊಗೊಂಡೆ ಮನೆ ಮುಂದೆ ಗುಡಿಸಿ ನೀರು ಹಾಕಿ ರಂಗೋಲಿ ಬಿಡೋ ಹೊತ್ತಿಗೆ. ಈ ರೀತಿ ಹಿಂಗೆ ಮಕರ ಸಂಕ್ರಾಂತಿಯ ಶುಭಾಶಯಗಳು ಅಂತ ಹಾಕ್ಬಿಟ್ಟು ಆಮೇಲೆ ಅಂದರೆ ಹಸು ಅಲ್ವಾ ಮೇಯ್ನು, ಹಸು ಥರ ಚಿತ್ರನ ಬಿಡಿಸ್ಬಿಟ್ಟು ಇಲ್ಲಿ ಪೊಂಗಲ್ಲು, ಒಲೆ ಮೇಲೆ ಪೊಂಗಲ್ಲು ಉಕ್ಕುತ್ತಿರೋ ಥರ ನಾನು ಬಿಡಿಸಿದ್ದೀನಿ. ಇದು ಈ ಹಬ್ಬ ಬಂದು ತಮಿಳಿಯನ್ಸಿಗೆ ತುಂಬ ಅಂದರೆ ತುಂಬ ಹತ್ರವಾದ ಹಬ್ಬ ಅಂತಲೇ ಹೇಳ್ಬೋದು ಅವರಿಗೆ. ಪೊಂಗಲ್ ಪೊಂಗಲ್ ಅಂತ ಅಂದ್ಬಿಟ್ಟು ಅವ್ರು ಹಬ್ಬ ಮಾಡ್ತಾರೆ. ಯಾಕಂದರೆ ನನ್ನ ಫ್ರೆಂಡ್ ಕೂಡ ಇದ್ದಾರೆ, ಅವರು ಕೂಡ ತಮಿಳಿಯನ್ಸು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಊರು ಸೈಡು ಎಲ್ಲನೂ ಹೋಗಿ ಬಂದಿದ್ದಾರೆ ಅವರೂ. ಹಾಗಾಗಿ ಅವ್ರಿಗೆ ತುಂಬ ಹತ್ತಿರವಾದಂತಹ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ಹಳ್ಳಿ ಸುತ್ತಮುತ್ತನೂ ಕೂಡ ನಮಗೆ ಯುಗಾದಿ ಹಬ್ದಲ್ಲಿ ಒಂದು ಸಲ, ಸಂಕ್ರಾಂತಿ ಹಬ್ದಲ್ಲಿ ಒಂದು ಸಲ ಹಸುಗಳ್ನ ಹೋರಿಗಳ್ನ ಈ ರೀತಿ ಎಲ್ಲನೂ ಅಲಂಕಾರ ಮಾಡಿಬಿಟ್ಟು ಕಿಚ್ಚಾಡ್ಸೋದು, ಏನು ಬೆಂಕಿ ಎಲ್ಲ ಹಾಕ್ಬಿಟ್ಟು ಆ ಥರ ಕಿಚ್ಚಾಡ್ಸೋದು ಅಂತ ಹೇಳ್ತಾರಲ್ಲ, ಅದೆಲ್ಲ ಜೋರಾಗಿರುತ್ತೆ. ಇಲ್ಲಿ ಈ ಊರಲ್ಲಿ ಯಾರೂ ಹಂಗೆ ಮಾಡಲ್ವಂತೆ. ಹಂಗಾಗಿ ನಾನು ಮದುವೆ ಆದಮೇಲೆ ಒಂದೆರಡು ಮೂರು ಸಲ ಅಷ್ಟೇ ನಾನು ಈ ಹಬ್ಬಕ್ಕೆ ಬಂದಿರೋದು. ಇನ್ನೆಲ್ಲ ಈ ಹಬ್ಬ ಏನು ಇಲ್ಲಿ ಗ್ರ್ಯಾಂಡಾಗೆಲ್ಲ ಮಾಡಲ್ಲ. ವರ್ಷದ ಮೊದಲನೇ ಹಬ್ಬ ಅಲ್ವ ಅಂತ ನಾನು ಬಂದಿರೋದು. ಇನ್ನು ನಮ್ಮೂರು ಸೈಡ್, ನಮ್ಮ ತವ್ರ ಮನೆ ಸೈಡೆಲ್ಲ ಹಾಗೆಲ್ಲ ಮಾಡ್ತಾಯಿದ್ರು. ಇವಾಗಲೂ ಒಂಚೂರು ಕಮ್ಮಿ ಆಗಿದೆ, ಬಟ್ ಬಿಟ್ಟಿಲ್ಲ ಹಬ್ಬಗಳನ್ನೆಲ್ಲ ಮಾಡೋದು. ಅಲ್ಲಿ ಕೂಡ ಸ್ಕೂಲೆಲ್ಲ ಜಾಸ್ತಿ ಅಲ್ವಾ, ಅಲ್ಲಿ ಮಾಡ್ತಾರೆ ಕಿಚ್ಚಾಡ್ಸೋದು ಎಲ್ಲನೂ ಚೆನ್ನಾಗಿರುತ್ತೆ. ಮತ್ತು ಇವಾಗ ಪಾತ್ರೆಗಳೆಲ್ಲ ಬೆಳಗಿ ಎಲ್ಲ ತೊಳೆದು ರೆಡಿ ಮಾಡಿದೆ. ಇವಾಗ ಎಲ್ಲ ಎತ್ಕೊಂಡೋಗಿ ಮನೆ ಒಳಗಡೆ ಅಡುಗೆ ಮನೆ ಎಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು, ಅಂದರೆ ಒರೆಸ್ಬೇಕು, ಏನೂ ಕ್ಲೀನ್ ಮಾಡಿಲ್ಲ. ಹಬ್ಬ ಅಂದರೆ ಬಂದು ಹಬ್ಬ ಮಂಗಳವಾರ, ಸೋಮವಾರ ನಾನು ಬಂದಿರೋದು. ಹಾಗಾಗಿ ಎಲ್ಲ ಅವಾಗಿಂದ ಅವಾಗ ಕ್ಲೀನ್ ಮಾಡಿಕೊಂಡು ಮಾಡಬೇಕು ಹಬ್ಬನ. ಹಬ್ಬ ಅಂತಂದರೆ ಫ್ರೆಂಡ್ಸ್, ಕ್ಲೀನ್ ಮಾಡಿಕೊಂಡು ಹಬ್ಬಕ್ಕೆ ಹಬ್ಬ ಮಾಡೋದು ಅಂದರೆ ಸುಮ್ಮನೆ ಅಂತೂ ಅಲ್ಲವೇ ಅಲ್ಲ.
ಒಂದು ಹೆಣ್ಣು ಎಷ್ಟು ಮಾಡ್ಬೋದು ಯೋಚನೆ ಮಾಡಿ. ಅಂದರೆ ಆ ಕೆಲಸ ಯಾರು ಯಾರು ಬೇಕಾದರೂ ಮಾಡ್ಬೋದು ಅಂತ ಅವ್ರ ಬಾಯಿ ಮಾತಲ್ಲಿ ಹೇಳ್ಬೋದು. ಬಟ್ ಮಾಡಿ ತೋರಿಸೋದಿದೆಯಲ್ಲ, ಯಾವುದೇ ಒಂದು ಕೆಲಸ ಆಗಲಿ, ಇದೇ ಅಂತಲ್ಲ, ಯಾವುದೇ ಒಂದು ಕೆಲಸ ಆಗಲಿ ಹೇಳೋದ್ಕಿಂತ ಮಾಡಿ ತೋರಿಸಿದ್ರೆ ಅದನ್ನು ನೀನು ಮಾಡಿದ್ದೀಯಮ್ಮ, ಮೆಚ್ಚಬೇಕಾದ್ದೆ ನಿನ್ನ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದು ಬಿಟ್ಬಿಟ್ಟು ಬರೀ ಹೇಳ್ಬಿಟ್ಟು ಹೇಳ್ಬಿಟ್ಟು ನಾನು ಮಾಡಿದ್ದೆ, ಅವಾಗ ಹಂಗೆ ಮಾಡಿದ್ದೆ, ನಾನು ಹಂಗೆ ಇವಾಗ ಹಂಗೆ ಮಾಡಿ ಇವಾಗ ಆಗ್ತಾಯಿಲ್ಲ ಅಷ್ಟೇ, ಇವಾಗಲೂ ಇಷ್ಟು ಕಷ್ಟಪಡ್ತಾಯಿದ್ದೀನಿ, ಇದ್ರ ಹಿಂದೆ ನನಗೆ ಯಾರೂ ಹಂಗೆ ಮಾಡಿಲ್ಲ, ನಾನು ಒಬ್ಬಳೇ ಹಂಗೆ ಮಾಡ್ತಾಯಿರೋದು ಅಂದರೆ ಅದು ನಂಬುವಂಥ ವಿಚಾರನಾ? ಇಲ್ಲ. ಅದು ಗೊತ್ತಿರೋದು ಅವ್ರು ಮಾಡಿದರೆ ಅದರದ್ದು ಹೆಂಗೆ ಮಾಡಬೇಕು, ಹೆಂಗೆ ಸಂಪ್ರದಾಯ, ಅದ್ರದ್ದು ಶಾಸ್ತ್ರ ಸಂಪ್ರದಾಯ ನಮ್ಗೆ ಹೇಳ್ಕೊಡ್ತಾರೆ. ಅದ್ರ ಬಗ್ಗೆ ತಳ ಬುಡನೂ ಗೊತ್ತಿಲ್ಲ ಅಂದರೆ ಇನ್ನೇನು ಹೇಳ್ಕೊಡ್ತಾರೆ ಅಲ್ವಾ? ಹಾಂ, ಎಷ್ಟೋ ಅಷ್ಟೋ ಇಷ್ಟೋ ನಾವು ನಮಗೆ ಪೂರ್ತಿ ಗೊತ್ತಿಲ್ಲ ಅಂತ ಅಂದ್ರೂ, 100ಕ್ಕೆ 100% ಗೊತ್ತಿಲ್ಲ ಅಂದ್ರೂ ಅಟ್ಲೀಸ್ಟ್ ಅಲ್ಲಿ ಇಲ್ಲಿ ಅಂತ ಕೇಳ್ಕೊಂಡಾದರೂ ಒಂದು 40% ಹಬ್ಬಗಳನ್ನ ಮ್ಯಾನೇಜ್ ಮಾಡ್ಕೊಂಡು ಮಾಡ್ತಾಯಿದ್ದೀವಿ. ಇನ್ನು ನಮ್ಮ ಮಕ್ಕಳು ದೊಡ್ಡವಾಗೋ ಕಾಲಕ್ಕೆ, ನಮ್ಮ ಸೊಸೆದಿರು ಬರೋಷ್ಟು ಕಾಲಕ್ಕೆ ನಾವು ಏನು ಕಲ್ತಿರ್ತೀವಿ ಅದನ್ನೇ ತಾನೇ ನಾವು ಹೇಳ್ಕೊಡೋದಕ್ಕಾಗೋದು ನಮ್ಮ ಸೊಸೆದಿರಿಗೆ. ಹಂಗಾಗಿ ಆದಷ್ಟು ಎಲ್ಲರ ಹತ್ರನೂ ಕೂಡ ಒಂದೊಂದೇ ಒಂದೊಂದೇ ವಿಚಾರಗಳನ್ನ ಕಲ್ತ್ಕೊಳ್ಬೇಕಾಗುತ್ತೆ. ನಾನು ಕಲ್ತ್ಕೊತಾ ಇದ್ದೀನಿ. ಹಾಗೆ ನಮಗೆಲ್ಲ ಗೊತ್ತು ಅಂತಲೂ ಹೇಳೋದಕ್ಕಾಗಲ್ಲ, ಎಲ್ಲ ಗೊತ್ತಿಲ್ಲ ಅಂತಲೂ ಹೇಳೋದಕ್ಕಾಗಲ್ಲ. ಎಲ್ಲರ ಹತ್ರನೂ ಕೂಡ ಒಂದೊಂದು ಒಂದೊಂದು ನುಡಿ ಅಂತ ಕಲಿತಾ ಇರಬೇಕು. ಹಂಗೇನೆ ಎಲ್ಲರಲ್ಲೂ ಒಂದೊಂದು ಶಾಸ್ತ್ರಗಳು ಗೊತ್ತಿರುತ್ತೆ, ಅವರು ಅದನ್ನು ನೋಡಿಕೊಂಡು ಕೇಳಿಕೊಂಡು ನಾನು ಕೂಡ ಹಬ್ಬಗಳನ್ನ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ಅಷ್ಟೇ. ಇನ್ನು ಅಡುಗೆ ಮನೆಯೆಲ್ಲ ನೋಡ್ತಾ ಇರ್ಬೋದು, ಇವಾಗೆಲ್ಲನೂ ನೀಟಾಗಿ ಬಾಕ್ಸ್ಗಳೆಲ್ಲ ತೆಗೆದು ಶೆಲ್ಫೆಲ್ಲ ಒರೆಸ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಅಂದರೆ ಇಲ್ಲಿ ಹೆಂಗೆ ಅಂತಂದರೆ ಇವತ್ತು ನೀರು ಬಿಡ್ತಾರೆ. ನಾನು ಹೇಳಿದ್ನಲ್ಲ ಡೈಲಿ ಬಿಡೋದಿಲ್ಲ ನೀರು ಊರು ಸೈಡು ಅಂತ, ಹಂಗೆ ಯಾವಾಗಲೂ ಬಿಡೋದಿಲ್ಲ, ಒಂದಿನ ಬಿಟ್ಟು ಒಂದಿನ ಹಂಗೆ ಬಿಡ್ತಾರೆ. ಇವತ್ತು ಬಿಟ್ಟಿದ್ದಾರೆ, ನಾಳೆ ಬಿಡಲ್ಲ, ನಾಡ್ದು ಬಿಡ್ತಾರೆ ಈ ಥರ. ಇವತ್ತು ನೆನ್ನೆ ಬಿಟ್ಟಿರಲಿಲ್ಲ, ಇವತ್ತು ಬಿಟ್ಟಿದ್ದಾರೆ. ಇವತ್ತು ನೀರು ಬರೋಕ್ಕಿಂತ ಮುಂಚೆ ಇದೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಖಾಲಿ ಕೊಡಗಳೆಲ್ಲನೂ ಆಚೆ ಇಟ್ಟು, ನೀರು ಬರಬೇಕಾದ್ರೆ ಎಲ್ಲನೂ ಕೊಡಗಳು, ನೀರು ಹಿಡ್ದಿಟ್ಟುವಂತಹ ಹಂಡೆಗಳೆಲ್ಲ ಬೆಳಗ್ಗೆ ತೊಳೆದಿಟ್ಕೊಂಡು ಅದರಲ್ಲಿ ನಾವು ದೇವ್ರಿಗೆ ಎಡೆ ಮಾಡಬೇಕಾಗುತ್ತೆ. ನೋಡಿ, ನಾನು ಇದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅದರಲ್ಲಿ ಬೇರೆ ಸೌಂಡು ಎಲ್ಲನೂ ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ನನ್ನ ಚಿಕ್ಕ ಮಗ ಎದ್ದ, ಚಿಕ್ಕ ಮಗ ಎದ್ದ ಆದಮೇಲೆ ನನ್ನ ದೊಡ್ಡ ಮಗ ಎದ್ದ. ಹಾಲು ನಾನು ಯಾವಾಗಲೂ ಅಷ್ಟೇ ನೈಟ್ ಹೊತ್ತು ಸ್ವಲ್ಪ ಕಾಯಿಸಿ ಎಲ್ಲ ಎತ್ತಿಡ್ತೀನಿ. ಕಾಯಿಸಿಲ್ಲ ಅಂದ್ರೂ ಅಟ್ಲೀಸ್ಟು ಫ್ರಿಜ್ ಒಳಗಡೆನಾದರೂ ಎತ್ತಿಟ್ಟಿರ್ತೀನಿ. ಈ ಥರ ಮಕ್ಕಳು, ನಾವು ಬೆಳಗಿನ ಜಾವ ಕೆಲಸಗಳೆಲ್ಲ ಮಕ್ಕಳಿರೋ ಮನೇಲಿ ಬೇಗ ಎದ್ದೇಳಬೇಕಾಗುತ್ತೆ, ಕೆಲಸಗಳು ಮಾಡಬೇಕಾಗುತ್ತೆ. ಅದು ಹಬ್ಬ ಹರಿದಿನಗಳಲ್ಲಂತೂ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾ ಇರ್ತವೆ. ಅಂಥ ಟೈಮಲ್ಲಿ ನೈಟ್ ಹೊತ್ತು ಸ್ವಲ್ಪ ಹಾಲು ಎತ್ತಿಟ್ಟಿರ್ತೀನಿ. ನಾವು ಎದ್ದೇಳ್ತೀವಲ್ಲ ಬೇಗ, ಆಗಿನ ಟೈಮಲ್ಲಿ ಮಕ್ಕಳು ಕೂಡ ಎದ್ಬಿಡ್ತಾರೆ. ಆವಾಗ ಅವ್ರನ್ನ ಸಮಾಧಾನ ಮಾಡಬೇಕು ಅಂದರೆ ಹೊಟ್ಟೆ ಹಸಿವು ಏನಾದರೂ ಆಗಿರುತ್ತೆ. ನಾವು ಅವನ್ನ ಸಮಾಧಾನ ಮಾಡಬೇಕು ಅಂತ ಹಾಲೇನಾದ್ರು ಎತ್ತಿಟ್ಟರೆ ಕಾಯಿಸಿ ಕೊಟ್ಬಿಟ್ಟು ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಟ್ರೆ ಆಡ್ಕೊತಾರೆ. ಆ ಥರ ನಾನು ಇವಾಗ ಹಾಲು ಕೂಡ ಎತ್ತಿಟ್ಟಿದ್ದೆ. ನನ್ನ ಮಗ ಆಗಲೇ ಕೂಗ್ತಾ ಇದ್ದ, ನಾನು ಇಷ್ಟೆಲ್ಲ ಕ್ಲೀನ್ ಮಾಡ್ಕೊಂಡೆಲ್ಲ ಮಾಡೋ ಅಷ್ಟರೊಳಗಡೆ.
ಅಷ್ಟರೊಳಗಡೆ ಎಲ್ಲನೂ ಒಂದು ಸ್ವಲ್ಪ ಮೊಬೈಲ್ ಹಾಕಿಟ್ಟಿದ್ದೆ, ನೆಲ ಎಲ್ಲ ಒರೆಸೋ ಆಗೋ ತನಕ. ಹಂಗಾಗಿ ಮೊಬೈಲ್ ನೋಡ್ತಾ ಇದ್ದ. ಇವಾಗ ನೋಡಿ ಫುಲ್ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ನೆಲ ಎಲ್ಲ ಒರೆಸಿ, ಅಂದರೆ ಹಾಲಲ್ಲಿ ಇನ್ನೂ ಹುಡುಗರು ಮಲಗಿದ್ರಲ್ವ, ಹಿಂದೆ ಈ ಬಚ್ಚಲು ಮನೆ ಅಂತ ನೀರು ಮನೆ ಅಂತ ಹೇಳ್ತಾರಲ್ಲ ಅಲ್ಲಿ. ಆಮೇಲೆ ನೀರೊಲೆಗೂ ಕೂಡ ಉರಿ ಹಾಕಿದ್ದೀನಿ ನೋಡಿ. 4:30ಗೆಲ್ಲ ಆಲ್ಮೋಸ್ಟ್ ಎಲ್ಲ ರೆಡಿಯಾಗೋಗಿತ್ತು. ಇವಾಗ ನೀರೊಲೆಗೆ ಉರಿ ಹಾಕಿದ್ದೀನಿ. ಸ್ನಾನ ಮಾಡಿಕೊಂಡು ಎಡೆ ಮಾಡಬೇಕು, ಇನ್ನು ಅಷ್ಟೇ ಬಾಕಿ. ಹಾಲಲ್ಲಿ ಒಂದು ಸ್ವಲ್ಪ ಕಸ ಹೊಡೆದು ಆಮೇಲೆ ನೆಲ ಒರೆಸ್ಬಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೂ ಕೂಡ ಅಡುಗೆ ಮನೆ ಎಲ್ಲನೂ ಕೂಡ ಒರೆಸಿ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ನಮ್ಮ ದೊಡ್ಡವನು ಕೂಡ ಎದ್ದಿದ್ದಾನೆ, ನಮ್ಮ ಚಿಕ್ಕವನು ಕೂಡ ಇಲ್ಲಿ ಎತ್ಕೊಂಡಿದ್ದೀನಿ ನಾನು. ನೋಡಿ ಎದ್ದಾಗಿದೆ, ಎದ್ದು ರೆಡಿ ಮಾಡ್ಕೊಬೇಕು ಇವಾಗ. ಹಾಲು ಕೂಡ ಕಾಯಕ್ಕಿಟ್ಟಿದ್ದೆ, ತಣ್ಣಗಾಗಕ್ಕಿಟ್ಟಿದ್ದೀನಿ ಇವಾಗ. ಇವಾಗ ನೆಕ್ಸ್ಟು ನಾನು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಅಡುಗೆಗೆಲ್ಲ ರೆಡಿ ಮಾಡಿ ಅರ್ಧಂಬರ್ಧ ಎಲ್ಲ ಆಗೋಗಿತ್ತು. ಆವಾಗ ವೀಡಿಯೋ ಶೂಟ್ ಮಾಡಿಕೊಂಡೆ, ಯಾಕಂತಂದರೆ ಲೇಟ್ ಬೇರೆ ಆಗೋಗಿತ್ತು. ಇಷ್ಟೆಲ್ಲ ರೆಡಿ ಮಾಡ್ಕೋಬೇಕಾದ್ರೆ ಸ್ವಲ್ಪ ಮಕ್ಕಳಿಗೆ ಸಮಾಧಾನವಾಗಿ ಕುತ್ಕೋಬೇಕು ಅಂತಂದರೆ ಮೊಬೈಲ್ ಕೂಡ ಹಾಕ್ಕೊಟ್ಟಿದ್ದೆ ಕಾರ್ಟೂನ್ನ. ಇಲ್ಲೇ ನಾನು ಡೌನ್ಲೋಡ್ ಮಾಡ್ಕೊಂಡಿರ್ತೀನಿ ಆಫ್ಲೈನಲ್ಲಿ, ಅಲ್ಲಿ ನೆಟ್ವರ್ಕ್ ಸಿಗೋದಿಲ್ವಲ್ಲ, ಹಂಗಾಗಿ ಡೌನ್ಲೋಡ್ ಮಾಡ್ಕೊಂಡಿರೋ ವೀಡಿಯೋನೇ ಹಾಕಿದ್ದೆ. ಇಬ್ಬರು ಕೂಡ ನೋಡ್ಕೊಂಡು ಕೂತಿದ್ರು. ಇಲ್ಲಿ ಸಾಂಬಾರು ಕುದೀತಾ ಇದೆ, ಬೋಂಡಕ್ಕೂ ಕೂಡ ಎಲ್ಲ ಕಲಸಿಟ್ಟಿದ್ದೀನಿ. ಈ ಕಡೆ ಅವರೆಕಾಯಿ, ಗೆಣಸು, ಆಮೇಲೆ ಇದು ಸಾರಿ ಕಡಲೆಕಾಯಿ ಅದನ್ನು ಕೂಡ ಬೇಯೋಕ್ಕೆ ಹಾಕಿದ್ದೀನಿ. ಮೂರು ಕೂಡ ಒಂದೇ ಪಾತ್ರೆಯಲ್ಲಿ ಬೇಯೋದಕ್ಕೆ ಹಾಕಿದ್ದೀನಿ, ಬೇಯ್ತಾ ಇದ್ದಾವೆ, ನೋಡ್ತಾ ಇರ್ಬೋದು. ಇಲ್ಲಿ ಕುಕ್ಕರ್ಗೆಲ್ಲ ಹಾಕೋಕೆ ಹೋಗಲ್ಲ, ಈ ರೀತಿ ಬೆಂದುಬಿಟ್ರೆ ನೀಟಾಗೆಲ್ಲ ತೊಳೆದು ಬೇಯೋಕೆ ಹಾಕಿದ್ದೀನಿ. ಆಮೇಲೆ ನೀರು ಬಸಿದ್ಬಿಟ್ಟು ಎತ್ತಿಡಬೇಕು. ಚೆನ್ನಾಗಿ ಬೇಯ್ತಾಯಿದೆ. ಅಂದರೆ ನಾನು ಮುಂಚೆ ಎಲ್ಲನೂ ಅವರೆಕಾಯಿ ಇದರೊಳಗಡೆ ಹಾಕಿ ಬೇಯಿಸ್ತಾ ಇರಲಿಲ್ಲ, ಬಟ್ ಇವಾಗ ಎಲ್ಲ ತೊಳೆದ್ಬಿಟ್ಟು ಬೇಯೋಕೆ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ. ಯಾವಾಗಲೂ ಕೂಡ ಅವರೆಕಾಯಿ, ಕಡಲೆಕಾಯಿ, ಗೆಣಸು ಮೂರನ್ನ ಒಟ್ಟಿಗೆ ಬೇಯಿಸಬೇಕು ಅಂತ ಹೇಳ್ತಾರೆ. ಅದೊಂದು ಶಾಸ್ತ್ರ ಅಂತೆ. ಬೇಯಿಸ್ಕೊಂಡು ತಿನ್ನೋದು ಒಂಥರ, ಅದನ್ನು ಸುಲಿದು ಆಮೇಲೆ ಹುರಿದು ತಿನ್ನೋದು ಬೇರೆ. ಸಂಕ್ರಾಂತಿ ಹಬ್ಬದಲ್ಲಿ ಈ ಮೂರು ಕೂಡ ಒಟ್ಟಿಗೆ ಹಾಕಿ ಬೇಯಿಸಿದ್ರೆ ಅದು ಒಂಥರ ಸಂಕ್ರಾಂತಿ ಹಬ್ಬಕ್ಕೆ ಕಳೆ ಅಂತ ಹೇಳಿದ್ರು ಒಬ್ಬರು ಹಿರಿಯರೇ ಹೇಳಿದ್ದು ಊರಲ್ಲಿ. ಓಕೆ ಅಂತ ಒಪ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವತ್ತೂ ಅಂದರೆ ಮೂರು ಹಾಕಿ ನಾನು ಯಾವಾಗಲೂ ಬೇಯಿಸ್ತಾ ಇರಲಿಲ್ಲ, ಈ ವರ್ಷ ಬೇಯಿಸ್ತಾ ಇದ್ದೀನಿ ಅಷ್ಟೇ. ನೆಕ್ಸ್ಟು ಬೋಂಡನೂ ಕೂಡ ಬೇಯೋಕೆ ಹಾಕಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಅಂದರೆ ನಾನು ಎಡೆ ಮಾಡ್ತಾ ಇರೋದು, ಇದನ್ನು ನಾವು ಅಂಟು ಮುಟ್ಟು ಮಾಡೋದಿಲ್ಲ, ಅಂದರೆ ಟೇಸ್ಟು ಕೂಡ ಹೆಂಗಿದೆ ಅಂತ ನೋಡೋಕೆ ಹೋಗೋಲ್ಲ. ಇವಾಗ ಎಲ್ಲ ಒಂದು ಕಡೆಯಿಂದ ರೆಡಿಯಾಗಿದೆ, ಅದನ್ನು ನಾನು ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಕೂಡ ಪೊಂಗಲ್ಲು. ಫ್ರೆಂಡ್ಸ್, ಪೊಂಗಲ್ ಈ ಥರ ಮಾಡಿದ್ದೀನಿ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ, ಅಂದರೆ ಕಮೆಂಟ್ ಮಾಡಬೇಡಿ. ಯಾಕಂತ ಅಂದರೆ ಇಲ್ಲಿ ಎಲ್ಲನೂ ನಮಗೆ ಎಲ್ಲ ಸಿಗೋದಿಲ್ಲ. ಮೇಯ್ನ್ ರೋಡಲ್ಲಿ ಹೋಗಬೇಕು, ಎಲ್ಲೋ 100ರಲ್ಲಿ ಒಂದು 50% ಸಿಗುತ್ತೆ, ಇನ್ನು 50% ಸಿಗೋಲ್ಲ. ಎಲ್ಲನೂ ಕೂಡ ಅರಸೀಕೆರೆ ಸಿಟಿಯಿಂದನೇ ತರಬೇಕು. ಇಲ್ಲಿ ಯಾವುದೋ ಹಳ್ಳಿ ಇಲ್ಲ, ಹಳ್ಳಿಯಲ್ಲಿ ಅಂಗಡಿ ಏನು ಇಟ್ಕೊಂಡಿಲ್ಲ, ಒಂದೇ ಒಂದು ಅಂಗಡಿ ಇರೋದು.
ಅದು ಕೂಡ ದೂರದಲ್ಲೇ ಇದೆ. ನನ್ನ ಕೈಯಲ್ಲಿ ಅಂದರೆ ಮನೇಲಿ ಏನಿತ್ತು, ನಾನು ಏನು ತಂದಿದ್ದೆ ಅಷ್ಟರಲ್ಲಿ ಮಾಡಿ ಮುಗಿಸಿದ್ದೀನಿ ಎಲ್ಲನೂ ಕೂಡ ಅಡುಗೆನ. ನಾವು ಅಂದರೆ ನಮ್ಮ ತಕ್ಕನದಲ್ಲಿ ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಯಾವ ರೀತಿ ಮಾಡ್ಕೊಂಡು ತಿಂತಾರೆ, ಎಲ್ಲ ಇದ್ದೇ ಮಾಡಬೇಕು ಅನ್ನೋದೇನಿಲ್ಲ. ಇರೋದರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ದೇವ್ರ ಕಾರ್ಯಕ್ಕೆ ಅಂಟು ಮುಟ್ಟಿಲ್ದಲೆ ನೀಟಾಗಿ ಮಾಡಿದ್ದೀವಿ ಅನ್ನೋದೊಂದು ತೃಪ್ತಿ ಸಿಗುತ್ತಲ್ಲ, ಸಾಕು ಅಷ್ಟು. ನೋಡ್ತಾ ಇರ್ಬೋದು. ಇವಾಗ ಇನ್ನೊಂದು ರೌಂಡ್ ಸ್ವಲ್ಪ ಬೋಂಡ ಹಾಕ್ಬಿಟ್ಟು ಸ್ವಲ್ಪ ಹಿಟ್ಟಿದೆ, ಅದನ್ನು ಮಾಡಿಬಿಟ್ಟು ಇನ್ನು ದೇವ್ರ ಎಡೆಗೆ ಎತ್ತಿಡಬೇಕು. ಇವಾಗ ಒಂದು ಪ್ಲೇಟಿಗೆ ಹಾಕ್ತೀವಿ. ಫಸ್ಟೆಲ್ಲ ತಟ್ಟೆಗೆ ಹಾಕ್ಕೊಂಡು ಹೋಗ್ತಾಯಿದ್ರು. ನಾನು ಹೇಳ್ತಾ ಇದ್ದೆ, ಅಂದರೆ ಐಟಮು ಎಲ್ಲ ಕಮ್ಮಿ ಇರುತ್ತೆ, ತಟ್ಟೆ ನೋಡಿದ್ರೆ ಊರಗ್ಲ ಇರುತ್ತೆ. ಆ ಥರ ಸುಮ್ಮನೆ ಯಾಕೆ ಅಲ್ವಾ, ನಾವು ಎಷ್ಟು ಮಾಡಿದ್ದೀವಿ ಅದನ್ನು ಒಂದು ಮೆಸರ್ಮೆಂಟಲ್ಲಿ ಹಾಕ್ಕೊಂಡು ತೊಗೊಂಡೋದ್ರೆ ಅದಕ್ಕೂ ಒಂದು ಸಂತೃಪ್ತಿ ಅನ್ನೋದು ಸಿಗುತ್ತೆ. ಅಂದರೆ ತಟ್ಟೆ ಊರಗ್ಲ, ಅದರೊಳಗಡೆ ಇರೋದು ಐಟಮ್ ಮಾತ್ರ ಇಷ್ಟೇ, ಒಂದು ಬಟ್ಲಷ್ಟು ಅಷ್ಟೇ. ಅದಕ್ಕೆ ಒಂದು ಪ್ಲೇಟ್, ಚಿಕ್ಕ ಚಿಕ್ಕ ಪ್ಲೇಟು ಈ ಥರ ನಾನು ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಎಡೆ ತಗೊಂಡೋಗ್ಬೇಕು ಅಂದರೆ ನಾನು ಇದೇ ಥರ ಮಾಡೋದು. ಇದ್ರ ಮೇಲೆ ನಾನು ಯಾರು ಏನೇ ಹೇಳಿದ್ರೂ ಕೇಳೋಕೆ ಹೋಗೋದಿಲ್ಲ. ಯಾಕಂತಂದರೆ ನಾವು ಏನು ಮಾಡಿದ್ದೀವಿ ಅದನ್ನು ನಾವು ಯಾವ ಯಾವ ರೀತಿಯಲ್ಲಿ ತೊಗೊಂಡೋಗಬೇಕು, ಅದು ಆ ರೀತಿಯಲ್ಲಿ ತೊಗೊಂಡೋದ್ರೇ ಒಂಥರ ತೃಪ್ತಿ. ಯಾರೋ ಏನೋ ಮಾಡ್ಕೊಂಡವ್ರೆ, ಅವರ ಇದಕ್ಕೆ ಅವ್ರು ಮಾಡ್ಕೊಂಡವ್ರೆ, ಓಕೆ. ಅವರು ಒಂದು 10 ಐಟಮ್ ಮಾಡ್ಕೊಂಡವ್ರೆ, ಇಷ್ಟಿಷ್ಟು ಚಿಕ್ಕ ಪ್ಲೇಟು ಸಾಕಾಗೋದಿಲ್ಲ, ದೊಡ್ಡ ತಟ್ಟೆನೇ ಬೇಕಾಗುತ್ತೆ. ನಾವು ಮಾಡ್ಕೊಂಡಿರೋದು ಇಷ್ಟಿಷ್ಟೇ ಐಟಮು, ಅದಕ್ಕೆ ಊರಗ್ಲ ತಟ್ಟೆ ಬೇಕಾ? ಬೇಡ. ಆಲ್ಮೋಸ್ಟು ಈ ಥರ ತಟ್ಟೆಗಳಲ್ಲೇ ಜಾಸ್ತಿ ತರೋದು. ಯಾರೇ ಆಗಿದ್ರೂ ಕೂಡ ಜಾಸ್ತಿ ಐಟಮ್ ಇದ್ದರೆ ದೊಡ್ಡ ತಟ್ಟೆಲಿ ತೊಗೊಂಬರ್ತಾರೆ, ಇಲ್ಲ ಈ ಥರ ಇದ್ದರೆ ಇಷ್ಟು ಚಿಕ್ಕ ಚಿಕ್ಕ ತಟ್ಟೆಯಲ್ಲಿ ಪ್ಲೇಟಲ್ಲಿ ತೊಗೊಂಬಂದು ಎಡೆ ಮಾಡಿಸ್ಕೊಂಡು ಹೋಗ್ತಾರೆ. ಇನ್ನು ನಾನೊಂದು ಮಿಸ್ಟೇಕ್ ಮಾಡಿದ್ದು ಅಂದರೆ ಅವರೆಕಾಯಿ, ಗೆಣಸು, ಕಡಲೆಕಾಯಿನ ತಗೊಂಡು ಹೋಗಲಿಲ್ಲ. ಅಂದರೆ ಅದರೊಳಗಡೆ ಹಾಕೊಳ್ಳೋದು ಮರ್ತೇ ಹೋಗ್ಬಿಟ್ಟೆ. ಈ ಹುಡುಗರು ಇದನ್ನು ಬೇರೆ ಎತ್ತುತ್ತಾ ಇದ್ದೆ ಪ್ರಸಾದ ಅಂದರೆ ಎಡೆಗೆ. ಅದಾದಮೇಲೆ ಹುಡುಗ್ರಿಗೆ ಬೇರೆ ಹಂಗೆ ರೆಡಿ ಮಾಡ್ತಾಯಿದ್ದೆ. ಅವ್ನಿಗೆ ಒಬ್ಬಂಗೆ ಶರ್ಟ್ ಸಿಗಲಿಲ್ಲ, ಇನ್ನೊಬ್ಬಂದು ಇಲ್ಲೇ ಇತ್ತು, ಇಲ್ಲೇ ತೊಗೊಂಡೋಗಿದ್ದೆ. ದೊಡ್ಡವನಿಗೆ ಶರ್ಟ್ ಸಿಗಲಿಲ್ಲ, ಅದನ್ನೇ ಹುಡುಕ್ತಾ ಇದ್ದೆ. ಸರಿ ಆಯಿತು, ಯಾವುದೋ ಒಂದು ಇಟ್ಕೊಳ್ಳೋಣ ಅಂತ ಇನ್ನೊಂದು ಶರ್ಟ್ ಸಿಕ್ತು ಬ್ಲೂ ಕಲರು, ಅದನ್ನೇ ಇಟ್ಕೊಂಡು ಹೋದೆ. ಅದನ್ನು ಒಂದು ಮರ್ತುಬಿಟ್ಟೆ.
ಆಮೇಲೆ ಹಾಗೆ ಆಯಿತು ಅಂತ ಅಂದ್ಬಿಟ್ಟು ಮನೇಲಿ ಹೋಗಿ ಪೂಜೆ ಮಾಡೋಣ ಅಂತಂದು ಇನ್ನು ದೇವಸ್ಥಾನಗಳಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಮನೆಗೆ ತಗೊಂಡೋಗಿ ಇಟ್ಟು ಲಾಸ್ಟು ಇಲ್ಲಿ ಮುತ್ತರಾಯನ ಗುಡಿ ಹತ್ರ ಬಂದಿದ್ದೀನಿ. ನಾನು ನಂಬುವಂಥ ದೇವರು ಪೂಜೆ ಆಗ್ತಿತ್ತಲ್ಲ ಅದು ಗರ್ಭಗುಡಿ, ಅಂತರಘಟ್ಟಮ್ಮ ಮತ್ತು ಕೆಂಚಪ್ಪ ಅಮ್ಮ ಅವರಿರೋದು. ಇದು ನೆಕ್ಸ್ಟು ತೋರಿಸಿದ್ದು ದುರ್ಗಾಂಬ ದೇವಿ, ಇದು ಬಂದು ಮುತ್ತರಾಯ ಸ್ವಾಮಿ. ಇಲ್ಲಿ ಅಪ್ಪನ ಕೇಳ್ತಾಯಿದ್ರು, ಮೊಕ್ಕು ಕೇಳ್ತಾರೆ ನೋಡಿ ದೇವರಲ್ಲಿ, ಮೊಕ್ಕು ಕೇಳ್ತಾಯಿದ್ರು. ವೀಡಿಯೋ ಶೂಟ್ ಮಾಡಿಕೊಂಡೆ ಹಂಗೇನೆ, ನಾನು ದೇವಸ್ಥಾನ ತೋರಿಸ್ಬೇಕಲ್ಲ ನಿಮಗೆ, ಹಾಗಾಗಿ ಮೂರು ದೇವರು ಸಪ್ರೇಟ್ ಇದೆ. ಇನ್ನು ಮನೆಗೆ ಬಂದೆ. ಮನೇಲಿ ದೀಪದ ಗುಡಿಗೆ ದೀಪ ಹಚ್ಚಿ ಎಡೆ ಇಟ್ಟು ಪೂಜೆ ಮಾಡಬೇಕು. ಕಟ್ಲೆಗೆ ಕೂಡ ಎಡೆ ಕೊಡಬೇಕು. ಇಲ್ಲಿ ಮುಂಚೆನೇ ಕೊಡೋಣ ಅಂತ ಅಂದರೆ ಅಲ್ಲಿ ಪೂಜೆ ಆಗ್ತಿತ್ತು ದೇವಸ್ಥಾನದಲ್ಲಿ, ಐನರು ಮತ್ತೆ ಸಿಗ್ದಂಗೆ ಹೋಗ್ಬಿಡ್ತಾರೆ. ಅದಕ್ಕಾಗಿ ಮುಂಚೆನೇ ಓಡೋಗಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಬಂದು ನೆಕ್ಸ್ಟ್ ಮನೆಯಲ್ಲಿ ಸಪ್ರೇಟು ಎಡೆನ ಎತ್ತಿಟ್ಟು ಬಾಳೆಹಣ್ಣೆಲ್ಲ ತಂದಿದ್ನಲ್ವ ನಿನ್ನೆ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ದೀಪದ ಗುಡಿಗೆ ದೀಪ ಹಚ್ಬಿಟ್ಟು, ಹಾಗೆಯೇ ದೀಪದ ಹತ್ರನೇ ಕಟ್ಲೆ ಇದೆ ನೋಡಿ, ಆ ಕಟ್ಲೆಗೂ ಕೂಡ ಎಡೆ ಕೊಟ್ಬಿಟ್ಟು ದೀಪ ಹಚ್ತಾಯಿದ್ದೀನಿ. ಈ ಥರ ಸೀರೆನ ಉಟ್ಕೊಂಡಿದ್ದೀನಿ. ಹೆಂಗೆ ಅಂತ ಅಂದರೆ, ಈ ಮಕ್ಕಳು ದೊಡ್ಡವಾಗೋವರೆಗೂ ನಾವು ಏನು ಅಂದ್ಕೊಂಡಿರ್ತೀವಿ ಅದೇ ಸಮವಾಗಿ ಎಲ್ಲ ಮಾಡೋಕ್ಕಾಗಲ್ಲ. ನಾನು ಒಂದು 80% ಎಲ್ಲನೂ ಕೂಡ ಮಾಡಲೇಬೇಕು ಅಂತ ಸುಧಾರಿಸ್ತಾ ಇದ್ದೀನಿ. ನಾನು 20% ನಾನು ಅಂದ್ಕೊಂಡಂಗೆ ಆಗ್ತಾಯಿಲ್ಲ. ಅಂದರೆ ನಾನು ಈ ಥರ ರೆಡಿ ಆಗಬೇಕು, ಈ ಥರ ರೆಡಿ ಆಗಬೇಕು, ಈ ಥರ ತೊಗೊಂಡೋಗ್ಬೇಕು ಅಂತ ಅಂದ್ಕೊಂಡಿರ್ತೀನಿ. ಅದೇನಾಗುತ್ತೆ, ಈ ಮಕ್ಕಳು ಹಿಂಸೆಯಿಂದಾಗಿ ಒಬ್ಬಳೇ ಎಲ್ಲ ನಿಭಾಯಿಸಬೇಕು ಅಂದಾಗ ಅದು ಒಂದು 20% ಫೇಲ್ ಆಗಿಬಿಡುತ್ತೆ, ಇನ್ನು ಒಂದು 80% ಪಾಸ್ ಆಗುತ್ತೆ. ಆದರೂ ಇಷ್ಟೆಲ್ಲ ಮಾಡ್ತಾಯಿದ್ದೀನಲ್ಲ ಅಂತ ನನಗೆ ನನ್ನ ಮೇಲೆ ಹೆಮ್ಮೆ ಇದೆ. ಹಾಗಾಗಿ ಯಾರು ಏನೇ ಅಂದ್ರೂ ತಲೆನೇ ಕೆಡಿಸ್ಕೊಳ್ಳಲ್ಲ ನಾನು. ನನ್ನ ಮನ್ಸಿಗೆ ಏನು ಬರುತ್ತೆ ಒಳ್ಳೆ ದೃಷ್ಟಿಯಲ್ಲಿ ನಾನು ಅದನ್ನು ಮಾಡ್ಕೊಳ್ತೀನಿ. ಇನ್ನು ನೋಡಿ, ಇದು ಬಂದು ನಮ್ಮ ಅಕ್ಕನ ಮಗಳು, ಅಂದರೆ ನಮ್ಮ ಭಾವನ ಮಗಳು ಅವಳು ಮತ್ತು ನನ್ನ ಎರಡು ಜನ ಮಕ್ಕಳು ಇಬ್ಬರು, ಇನ್ನು ಮೂರು ಜನನೂ ನಿಂತ್ಕೊಳ್ರಿ, ನಾನು ವೀಡಿಯೋ ಮಾಡ್ತೀನಿ ಅಂತ ಅಂದೆ. ಹಾಗಾಗಿ ಅವ್ನು ನಿಂತ್ಕೊತಾ ಇರಲಿಲ್ಲ, ನಮ್ಮ ಚಿಕ್ಕೋನು. ನಮ್ಮ ತನು ಬಂದು ಗೊತ್ತಲ್ಲ, ನಾನು ತನು ಬರ್ತಡೇ ವಿಶ್ ಮಾಡಿ ಅಂತ ಹೇಳಿದ್ನಲ್ಲ, ಇವಳೇ ತನು. ಇಟ್ಕೊಂಡು ನಿಂತ್ಕೊ, ವೀಡಿಯೋ ಮಾಡ್ಕೊಳ್ತೀನಿ ಅಂತ ಅಂದೆ. ಹಾಗಾಗಿ ನಿಂತ್ಕೊಂಡಿದ್ಲು. ಇನ್ನು ನಾನು ಕೂಡ ಒಂದೆರಡು ಫೋಟೋ ತೆಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವೀಡಿಯೋ ಜೊತೆಗೆ ಫೋಟೋನು ಕೂಡ ಕ್ಲಿಕ್ ಮಾಡಿಸ್ಕೊತಾ ಇದ್ದೆ. ನಮ್ಮೂರೇ, ನಮ್ಮ ಫ್ರೆಂಡೇನೆ ಅವರೂ. ಹಾಗಾಗಿ ವೀಡಿಯೋ ಶೂಟ್ ಮಾಡಿಸ್ಕೊತಾ ಇದ್ದೀನಿ ಅವ್ರ ಕೈಯಲ್ಲಿ. ಎಲ್ಲನೂ ಕೂಡ ಹೇಳಿದ್ನಲ್ಲ, ಸೀರೆ ಇನ್ನೂ ನಾನು ನೀಟಾಗಿ ಉಟ್ಕೋಬೇಕಾಗಿತ್ತು ನೋಡಿ. ಆ ಅಂಗ್ದಲ್ಲಿ ಬಂಗ್ದಲ್ಲಿ ಹೆಂಗೋ ಒಂದು ಮಟ್ಟಿಗೆ ಉಟ್ಕೊಂಡೆ, ಆದ್ರೂ ಸರಿಯಾಗಿ ನೆರಿಗೆ ಎಲ್ಲ ಚೆನ್ನಾಗಿ ಬಂದಿಲ್ಲ. ಸದ್ಯಕ್ಕೆ ಹಬ್ಬ ಮುಗೀತಲ್ಲ, ಅದೇ ಖುಷಿ. ಸೀರೆ ಉಟ್ಕೊಂಡು ಹಬ್ಬ ಮಾಡಬೇಕು, ಎಲ್ಲ ಎಡೆ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ, ಅದೇ ರೀತಿ ಮುಗಿಸಿದ್ದೀನಿ.
ನೋಡ್ತಾ ಇರ್ಬೋದು. ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಎಡೆ ಎಲ್ಲ ಆದಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಕೊಡ್ತಾಯಿದ್ದೀನಿ. ನಮ್ಮ ತನು ಆಗಲೇ ಅವಳು ಒಬ್ಬಟ್ಟು ತಿನ್ಕೊಂಬಂದಿದ್ಲು, ಅವ್ರ ಮನೇಲಿ ಒಬ್ಬಟ್ಟು ಮಾಡಿದ್ರಂತೆ. ಸ್ವಲ್ಪ ತಿಂದಳು, ನಿಂಗೆ ಬೇಡ ಚಿಕ್ಕಿ ಅಂತ ಅಂದ್ಲು. ಅದಕ್ಕೆ ಅವಳ ತಟ್ಟೆಲಿರೋದು ನಾನೇ ಹಾಕ್ಕೊಂಡು ನಾನೇ ತಿಂತಾಯಿದ್ದೀನಿ. ಇಷ್ಟು ಐಟಮ್ನ ಇವತ್ತು ನಮ್ಮ ಮನೇಲಿ ಮಾಡಿರೋ ಅಂಥದ್ದು ಇಷ್ಟು ನೋಡ್ತಾ ಇರ್ಬೋದು. ಈ ಥರ ತರಕಾರಿ ಸಾಂಬಾರು, ಅವರೆಕಾಯಿ ಸಾಂಬಾರು, ಗೆಣಸು, ಕಡಲೆಕಾಯಿ, ಅವರೆಕಾಯಿ ಬೇಯಿಸಿರೋದು, ಬೋಂಡ, ಆಮೇಲೆ ಪೊಂಗಲ್ಲು, ವೈಟ್ ಪೊಂಗಲ್ಲು, ಬಾಳೆಹಣ್ಣು, ಇಷ್ಟನ್ನು ಎಡೆ ತಗೊಂಡೋಗಿದ್ದು. ಮನೆಗೂ ಕೂಡ ಇಷ್ಟನ್ನು ಎಡೆನ ಮನೇಲಿದೆಯಲ್ಲ ದೀಪ, ಆ ದೀಪಕ್ಕೆ ಎಡೆ ಕೊಟ್ಟಿರೋದು. ಇವಾಗ ನಾನು ಕೂತ್ಕೊಂಡಿದ್ದೀನಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಒಟ್ಟಿನಲ್ಲಿ ಹಬ್ಬ ಮುಗ್ದಿದ್ದೇ ಒಂದು ಖುಷಿ. ಇನ್ನು ಇವತ್ತೇನು ಕೆಲಸ ಇರಲ್ಲ. ಇಲ್ಲಿ ಹೆಂಗೆ ಅಂತ ಅಂದರೆ ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ಳೋದ್ರಿಂದ ಇನ್ನು ಯಾವುದೇ ಥರ ಕೆಲಸ ಇರಲ್ಲ. ಆದರೂ ಹುಡುಕೊಂಡು ಕೆಲಸ ಮಾಡ್ತೀವಿ ಅಂದರೂ ಬೇಜಾನು ಕೆಲಸ ಇರುತ್ತೆ. ಅಂದರೆ ಹಳ್ಳಿ ಸೈಡ್ ಕೆಲಸ ಇಲ್ಲ ಅಂತ ಅನ್ನಬಾರ್ದು, ಹುಡುಕೊಂಡಾದರೂ ಕೆಲಸ ಮಾಡಬೇಕು, ಆ ಥರ ಇರಬೇಕು. ನಮ್ಮ ಮೈಂಡಿಗೆ ಯಾವುದೇ ಥರ ಫ್ರೀಯನ್ನು ಕೊಡಬಾರ್ದು. ಬ್ಯುಸಿಯಾಗಿರೋದಕ್ಕೆ ನಾವು ಪ್ರಯತ್ನ ಪಡಬೇಕು. ಆವಾಗ ಯಾವುದೇ ಥರ ಕೆಟ್ಟ ಯೋಚನೆ, ಬೇರೆಯವ್ರು ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅದು ಇದು ಬೇರೆ ಥರ ಯಾವುದೇ ಒಂದು ಟೆನ್ಷನ್ ಇದ್ರೂ ನಮ್ಮ ತಲೆಗೆ ಬರೋದಿಲ್ಲ. ಯಾಕಂದರೆ ನಮಗೆ ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಲ್ಲ, ಬರೀ ಕೆಲಸ ಮಾಡೋಣ ಮಾಡೋಣ, ಆವಾಗ ಯಾರು ಏನೇ ಅಂದ್ರೂ ನಮಗದು ಯೋಚನೆ ಬರೋದಿಲ್ಲ ಅಲ್ವಾ? ಆ ಥರ ಬ್ಯುಸಿಯಾಗಿರೋದಕ್ಕೆ ನಾನು ಇಷ್ಟಪಡ್ತೀನಿ ಇನ್ನು ಮುಂದೆ. ಇನ್ನು ಇವತ್ತಿನ ವ್ಲಾಗು ಎಲ್ಲರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ತಪ್ಪದೆ ಕಮೆಂಟ್ ಮಾಡಿ. ಕಮೆಂಟಿಗೆ ರಿಪ್ಲೈ ಮಾಡಲ್ಲ ನೀವು ಅಂತ ಹೇಳ್ತಾ ಇರ್ತೀರ, ದಯವಿಟ್ಟು ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇನ್ನು ಮಕ್ಕಳು ನಂದು ಹಬ್ಬ ಎಲ್ಲ ಮುಗಿದ್ಮೇಲೆ ಮಕ್ಕಳು ಆಟ ಆಡ್ತಾಯಿದ್ರು. ಅದಾದಮೇಲೆ ಸಂಜೆ ಮಕರ ಜ್ಯೋತಿನ ಟಿವಿಯಲ್ಲೇ ನೋಡಿ ಇವತ್ತಿನ ಹಬ್ಬನ, ಅಂದರೆ ಮಕರ ಸಂಕ್ರಾಂತಿ ಹಬ್ಬನ ಮುಗಿಸ್ದೆ ಅಂತಲೇ ಹೇಳ್ಬೋದು. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಇನ್ನು ನೆಕ್ಸ್ಟ್ ಒಂದು ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಹೇಗೆ ಅನ್ನಿಸ್ತು ಇವತ್ತಿನ ವ್ಲಾಗನ್ನು ಅಂತ ತಪ್ಪದೆ ಎಲ್ಲರೂ ಕೂಡ ಕಮೆಂಟ್ ಮಾಡಿ. ಈ ಮಕರ ಜ್ಯೋತಿ ನೋಡೋದೇ ಒಂಥರ ಖುಷಿ ನಮಗೆ. ನಾವು ಚಿಕ್ಕ ಮಕ್ಕಳಿದ್ದಾಗೆಲ್ಲನೂ ಇದನ್ನು ತಪ್ಪದೆ ನೋಡ್ತಾ ಇದ್ವಿ. Thank you for watching.